ದರ್ಶನ್ ಅವರು ಆದಷ್ಟು ಬೇಗ ಹೊರಗಡೆ ಬರ್ತಾರೆ ಅನ್ನುವಂತ ಮಾತನ್ನ ಇದೀಗ ಖುದ್ದು ಲಾಯರೇ ತಿಳಿಸ್ತಾ ಇದ್ದಾರೆ. ಎಸ್ ಹೌದು, ಲಾಯರ್ ಕಂಪ್ಲೀಟ್ ಆಗಿ ದರ್ಶನ್ ಅವರನ್ನ ಆಚೆ ಕರೆತರಲು ತುಂಬಾನೇ ಪ್ರಯತ್ನ ಪಡ್ತಾ ಇದ್ದಾರೆ. ಇನ್ನ ಪತ್ನಿ ವಿಜಯಲಕ್ಷ್ಮಿ ಅವರು ಕೂಡ ಅಷ್ಟೇನೆ, ದರ್ಶನ್ ಅವರನ್ನ ಹೇಗಾದ್ರೂ ಮಾಡಿ ರಿಲೀಸ್ ಮಾಡಿಸ್ಬೇಕು ಅಂತ ಅವರು ಕೂಡ ನಾನಾ ರೀತಿಯ ದೇವಸ್ಥಾನಗಳಿಗೆ ಹೋಗುವುದು, ನಾನಾ ರೀತಿಯ ಲಾಯರ್ಸ್ ಗಳನ್ನ ಭೇಟಿ ಮಾಡಿ ಸಲಹೆಗಳನ್ನ ಮಾಹಿತಿಗಳನ್ನ ಪಡೆದುಕೊಳ್ಳುವುದು. ಸೊ ಏನಾದ್ರೂ ಒಂದು ಆಗುತ್ತಾ ಅವ್ರ ಕಡೆಯಿಂದ ಅಂತ ಪ್ರಯತ್ನವನ್ನ ಪಡ್ತಾ ಇದ್ದಾರೆ. ವಿಜಯಲಕ್ಷ್ಮಿ ಅವರು ಕೂಡ ಆರಂಭದಿಂದಲೂ ಕೂಡ ಅಷ್ಟೇನೆ. ಆದ್ರೆ ಈಗ ಸದ್ಯಕ್ಕಂತೂ ಹಿಂದೆ ತೆರೆ ಸರಿಯುವಂತ ಮಾತೇ ಇಲ್ಲ. ಖಂಡಿತವಾಗಿಯೂ ಕೂಡ ನಮ್ಮ ಒಂದು ಜಯ ಸಿಕ್ಕೇ ಸಿಗುತ್ತೆ, ನಮ್ಗೆ ನ್ಯಾಯ ಸಿಕ್ಕೇ ಸಿಗುತ್ತೆ, ನಾನು ಹೋರಾಟ ಮಾಡ್ತೀನಿ ಅಂತ ಇದೀಗ ವಿಜಯಲಕ್ಷ್ಮಿ ಅವರು ಕೂಡ ಕಂಪ್ಲೀಟ್ ಆಗಿ ಅವರೇ ಸ್ವತಃ ಎಲ್ಲ ಕಡೆ ಓಡಾಡ್ತಿದ್ದಾರೆ. ದೇವಸ್ಥಾನ ಆಗಿರ್ಬೋದು, ಈ ಕಡೆ ಲಾಯರ್ಗಳನ್ನ ಮೀಟ್ ಮಾಡುವುದು, ಅಪ್ಲಿಕೇಶನ್ ತಗೊಂಡೋಗಿ ಖುದ್ದು ಅವರೇ ಸೈನ್ ಹಾಕಿಸುವುದು. ಸೊ ಈ ರೀತಿ ಕಂಪ್ಲೀಟ್ ಆಗಿ ದರ್ಶನ್ ಅವರಿಗೆ ಬೇಲ್ ಸಿಗುವ ತನಕ ನಾನು ಹೋರಾಟ ಮಾಡ್ತೀನಿ, ಆಚೆ ಕಡೆ ಅವ್ರು ಬಂದೇ ಬರ್ತಾರೆ ಅನ್ನುವಂತ ಮಟ್ಟಕ್ಕೆ ವಿಜಯಲಕ್ಷ್ಮಿ ಅವರು ಕೂಡ ಫುಲ್ ಕಾನ್ಫಿಡೆನ್ಸ್ನಲ್ಲಿ ಇದ್ದಾರೆ. ನೋಡ್ಬೇಕಿದೆ ದರ್ಶನ್ ಅವರನ್ನ ಆಚೆ ಕರ್ಕೊ ಬರ್ತಾರ, ಹಾಗಾದ್ರೆ ಯಾವಾಗ ಕರ್ಕೊ ಬರ್ತಾರೆ ಅಂತ. ಒಟ್ಟಿನಲ್ಲಿ ಈಗ ಬೇಲ್ ಅಪ್ಲಿಕೇಶನ್ ಆದಷ್ಟು ಬೇಗ ಅರ್ಜಿಯನ್ನು ಕೂಡ ಸಲ್ಲಿಸ್ತಾರೆ. ಈಗಾಗಲೇ ಸೈನ್ ಕೂಡ ಹಾಕಾಗಿದೆ ದರ್ಶನ್ ಅವರು, ಇನ್ನೇನಿದ್ರು ಅಪ್ಲಿಕೇಶನ್ ಸಲ್ಲಿಸಬೇಕು. ಸೊ ನೋಡ್ಬೇಕಿದೆ ನ್ಯಾಯಾಧೀಶರು ಯಾವ ರೀತಿ ತೀರ್ಪನ್ನ ಕೊಡ್ತಾರೆ, ಲಾಯರ್ಸ್ಗಳು ಯಾವ ರೀತಿ ವಾದ ಮಾಡ್ತಾರೆ, ಏನಾಗುತ್ತೆ ಇಲ್ಲಿ ಕತೆಗಳು ಅಂತ. ನಿಮ್ಗೆ ಅನ್ಸುತ್ತೆ? ನೀವು ಕೂಡ ನೋಡ್ತಾ ಇದ್ದೀರಾ, ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ.